ಶ್ರೀ ಕನ್ನಿಕಾ ಪರಮೇಶ್ವರಿ ಜಯಂತ್ಯೋತ್ಸವ ಪ್ರಯುಕ್ತ ಹರಿಕಥಾ ವೈಭವ ಗಂಗಾವತಿ ನಗರದ ಶ್ರೀ ನಗರೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಗುರುವಾರದಂದು ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ವೈಭವ ಕುರಿತು ಹರಿಕತೆ ವೈಭವ ಅಪಾರ ಭಕ್ತಾದಿಗಳ ಮಧ್ಯೆ ಶ್ರದ್ಧಾಭಕ್ತಿಯಿಂದ ಜರುಗಿತು. ರಾಜ್ಯ ಪ್ರಶಸ್ತಿ ವಿಜೇತ ತುಮಕೂರಿನ ಕುಮಾರಿ ಅನಘ ಅವರು 2 ಗಂಟೆಗಳ ಕಾಲ ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಹಾಗೂ ಶಕ್ತಿ ದೇವತೆಗಳ ಕುರಿತು ಹರಿಕತೆಯನ್ನು ಅಚ್ಚುಕಟ್ಟಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಆರ್ಯವೈಶ್ಯ ಸಮಾಜದ ಗಂಗಾವತಿ ಘಟಕದ ಅಧ್ಯಕ್ಷ ದರೋಜಿ ರಂಗಣ್ಣ ಮಾತನಾಡಿ, ಶನಿವಾರದಂದು ಆರ್ಯವೈಶ್ಯ ಸಮಾಜದ ಕುಲದೇವತೆ ಶ್ರೀ ಕನ್ನಿಕಾ ಪರಮೇಶ್ವರಿ ಅವರ ಜಯಂತ್ಯೋತ್ಸವ ಪ್ರಯುಕ್ತ ಹರಿಕಥಾ ಕಾರ್ಯಕ್ರಮವನ್ನು ಆಯೋಜಿಸುವುದರ ಮೂಲಕ ಸಮಾಜ ಬಾಂಧವರಲ್ಲಿ ಧಾರ್ಮಿಕ ಮನೋಭಾವನೆಯನ್ನು ಬೆಳೆಸಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷ ಲಕ್ಷ್ಮೀ ಜನಾದ್ರಿ, ಪ್ರಧಾನ ಕಾರ್ಯದರ್ಶಿ ರಮಾ ದರೋಜಿ, ಮಹಾಲಕ್ಷ್ಮಿ ಸೇರಿದಂತೆ ಸಮಾಜ ಬಾಂಧವರು, ವಾಸವಿ ಯುವಕ ಮಂಡಳಿಯ ಸದಸ್ಯರು ಹಾಗೂ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಸುರಲೋಕಾಧಿಪತಿ ಇಂದ್ರ ಜಾಬಾಲಿ ಮಹರ್ಷಿಗಳು ತಡ ಮಾಡದೆ ಆ ದೇವೇಂದ್ರನಿಗೆ ವಂದಿಸಿ ಧೇನು ನಂದಿನಿ ಇದ್ದಲ್ಲಿಗೆ ಬಂದಿದ್ದಾರೆ. ಧೇನು ನಂದಿನಿಗೆ ಕೈ ಮುಗಿದು, ತಾಯೇ ನಂದಿನಿ, ನಮ್ಮ ಭೂಲೋಕ ಕ್ಷಾಮದಿಂದ ಕಂದಿ ಹೋಗಿದೆ, ಜೀವರಾಶಿಗಳೆಲ್ಲರೂ ಸಹ ಉಪವಾಸದಿಂದ ನರಳ್ತಾ ಇದ್ದಾರೆ ತಾಯಿ. ಹಾಗಾಗಿ ದೇವತೆಗಳಾದ ನಿಮ್ಮ ಪ್ರೀತಿಗಾಗಿ ನಾನು ಒಂದು ಯಜ್ಞವನ್ನು ಮಾಡಲು ಸಂಕಲ್ಪಿಸಿದ್ದೇನೆ. ಆದರೆ ನೀರಿಗೆ ಬರವಿರುವ ಭೂಮಿಯಲ್ಲಿ ಹೋಮಕ್ಕೆ ಬೇಕಾದ ಪರಿಕರಗಳನ್ನು ಸಂಗ್ರಹ ಮಾಡುವುದು ಹೇಗೆ? ನೀನೇ ಹೇಳು ತಾಯಿ. ಸಾಧ್ಯವಿಲ್ಲ ಅದು. ಆದ್ದರಿಂದ ಹವಿಸ್ಸಿನ ದ್ರವ್ಯಗಳನ್ನ ಕರುಣಿಸುವ ಮೂಲಕ ನನ್ನೊಂದಿಗೆ ಭೂಲೋಕಕ್ಕೆ ದಯಮಾಡಿಸು ಎಂದು ಅನ್ಯೋನ್ಯವಾಗಿ ಪ್ರಾರ್ಥನೆ ಮಾಡಿದ್ದಾರೆ ಜಾಬಾಲಿ ಮಹರ್ಷಿಗಳು. ಇತ್ತ ಧೇನು ನಂದಿನಿಯಾದರೂ ಬೇಡಿದ್ದನ್ನು ಕರುಣಿಸುವ ಶಕ್ತಿ ನನ್ನಲ್ಲಿದೆ ಎಂದು ಗರ್ವದಿಂದ ಮದದಿಂದ ನಿಂತು, ನಾನು ಅತಿ ಶ್ರೇಷ್ಠಳು, ನನಗೆ ಮಾತ್ರ ಸುರರ ಸಂಪರ್ಕವಿದೆ ಎಂದು ತನ್ನನ್ನು ಕರೆಯಲಿಕ್ಕೆ ಬಂದವರು ಮಹಾ ಋಷಿ ಎಂಬ ಜ್ಞಾನ. ಹೊರಟು ಸುರಪುರಕ್ಕೆ ಜಾಬಾಲಿ ಕಾಮಧೇನುವನು ತರುವ ತವಕದಲ್ಲಿ ಧರೆಯ ಕ್ಷೇಮವನ್ನು ಬಯಸುತ್ತಲೇ ಭಜರೆ ದುರ್ಗಾಂಬ, ಭಜರೆ ಕಟಿಲಾಂಬ, ಭಜರೆ ದುರ್ಗಾಂಬ, ಭಜರೆ ಕಟಿಲಾಂಬ. ಜಾಬಾಲಿ ಮಹರ್ಷಿಗಳು ತಮ್ಮ ಯೋಗ ಬಲದಿಂದ ಸ್ವರ್ಗಲೋಕಕ್ಕೆ ಬಂದಿದ್ದಾರೆ. ಅಲ್ಲಿ ಪುರಂದರನಲ್ಲಿ ಅಂದರೆ ದೇವೇಂದ್ರನಲ್ಲಿ ಮಧ್ಯಲೋಕದ ಸಂಕಟವನ್ನು ತಿಳಿಸಿ ಕ್ಷಾಮ ನಿವೃತ್ತಿಗಾಗಿ ಲೋಕದ ಕ್ಷೇಮಕ್ಕಾಗಿ ನಾನು ಒಂದು ಯಜ್ಞವನ್ನು ಮಾಡಲು ಸಂಕಲ್ಪಿಸಿದ್ದೇನೆ. ಅವಕಾಶವನ್ನ ಭಗವತಿ ನಿಮಗೆ ಕರುಣಿಸಿದ್ದಾಳೆ. ಹಾಗೆ ಆರ್ಯವೈಶ್ಯ ಸಂಘದವರೆಲ್ಲರೂ ಸಹ ನಿಮಗೆ ಕರುಣಿಸಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸಹ ಭಕ್ತಿಯಿಂದ ಭಗವತಿಯ ಪ್ರಾರ್ಥನೆ ಮಾಡಿ ಈ ದಿವ್ಯವಾದಂತಹ ಹರಿಕಥಾ ಕಥಾನಕವನ್ನ ಶ್ರವಣ ಮಾಡೋಣ. ತಾಯಿ ಕನ್ನಿಕಾ ಪರಮೇಶ್ವರಿ ಆಶೀರ್ವಾದದೊಂದಿಗೆ ಹಾಗೆ ನಮ್ಮ ಮನೆದೇವರು ಆರಾಧ್ಯ ದೈವವೂ ಆದಂತಹ ಆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರರ ಸ್ಮರಣೆ ಮಾಡ್ತಾ ದಿವ್ಯ ಕಥಾಭಾಗವನ್ನ ಪ್ರಾರಂಭ ಮಾಡೋಣ. ಶಕ್ತಿ ಸ್ವರೂಪಿಣಿ ಜ್ಞಾನದಾಯಿನಿ, ಶಕ್ತಿ ಸ್ವರೂಪಿಣಿ ಜ್ಞಾನದಾಯಿನಿ, ಶತ್ರು ನಿವಾರಿಣಿ ಗುಣತ್ರಯಮಾನಿ, ಶತ್ರು ನಿವಾರಿಣಿ ಗುಣತ್ರಯಮಾನಿ, ಬಂಧ ನಿವಾರಿಣಿ ದೈತ್ಯ ಸಂಹಾರಿಣಿ, ಬಂಧ ನಿವಾರಿಣಿ, ಬಂಧ ನಿವಾರಿಣಿ ದೈತ್ಯ ಸಂಹಾರಿಣಿ, ಬಂದು ನೆಲೆಸಿದಳು ಕಟೀಲ ದುರ್ಗೆಯಾಗಿ ದುರ್ಗಾಂಬ ಕಟೀಲಾಂಬ ದುರ್ಗಾಂಬ ಕಟೀಲಾಂಬ ದುರ್ಗಾಂಬ ಕಟೀಲಾಂಬ. ಶ್ರೀ ದುರ್ಗಾ ಪರಮೇಶ್ವರಿ ಮಹಾಮಾಯಿಕಿ, ಶ್ರೀ ಕನ್ನಿಕಾ ಪರಮೇಶ್ವರಿ ಮಹಾಮಾಯಿಕಿ. ವೈವಸ್ವತ ಮನ್ವಂತರದ ಚತುರ್ಯುಗದ 28ನೇ ಪರ್ಯಾಯದ ಕಲಿಯುಗದ ಪ್ರಥಮ ಪಾದದಲ್ಲಿ ನಡೆದಂತೆ ಶ್ರೀ ಕಟೀಲು ದುರ್ಗೆಯ ಮಹಿಮಾ ಪ್ರಸಂಗವಾಗಿದೆ. ಶ್ರೀ ದುರ್ಗೆಯ ಅವತಾರಕ್ಕೆ ಮುನ್ನ ಎಂದೂ ಕೇಳದಿರದಂತಹ ಕ್ಷಾಮ, ಭೀಕರ ಬರಗಾಲದಿಂದ ಜನ ಪರಿತಪಿಸ್ತಾ ಇದ್ದಾರೆ. ಕುಡಿಯಲು ನೀರಿಲ್ಲ, ತಿನ್ನಲು ಅನ್ನವಿಲ್ಲ, ಪಶು ಪಕ್ಷಿಗಳಾಗಿ ಆಗಿ ಮಾನವರು ಹಸಿವಿನಿಂದ ಕಂಗಾಲಾಗಿ ಎಷ್ಟೋ ಜನರ ಪ್ರಾಣ ಹರಣವಾಗಿದೆ. ಈ ಬರದಿಂದ ಪೃಥ್ವಿಯೇ ತತ್ತರಿಸಿದೆ. ಈ ಕಷ್ಟದಿಂದ ಪಾರು ಮಾಡಲು ಜನರೆಲ್ಲ ಕಂಡ ಕಂಡ ದೇವರಿಗೆ ಕೈ ಮುಗಿತಾ ಗೋಳಾಡ್ತಾ ಇದ್ದಾರೆ. ಅದೇ ಸಮಯ ನಿರ್ಜರಾರಣ್ಯದ ಆಮಲಕ ತೀರ್ಥದ ಗುಹೆಯಲ್ಲಿ ಧ್ಯಾನಮಗ್ನರಾಗಿದ್ದ ಮಹಾನ್ ತಪಸ್ವಿಗಳಾದ ಜಾಬಾಲಿ ಮಹರ್ಷಿಗಳಿಗೆ ದೈವ ಇಚ್ಛೆಯಿಂದ ಇದ್ದಕ್ಕಿದ್ದಂತೆ ಎಚ್ಚರವಾಗಿದೆ.
ಬಾಹ್ಯ ಕ್ಲಬ್ಬಿಗೆ ಬಂದ ಈ ಮಹರ್ಷಿಗಳು ಭೀಕರ ಕ್ಷಾಮಕ್ಕೆ ಕಾರಣವೇನೆಂದು ತಮ್ಮ ಜ್ಞಾನ ದೃಷ್ಟಿಯಿಂದ ಅರಿತಿದ್ದಾರೆ. ಅದೇನೆಂದರೆ, ದುಷ್ಟ ದೈತ್ಯ ಅರುಣಾಸುರನು ಯಾಗ, ಯಜ್ಞ, ಹವನ, ಹೋಮಾದಿಗಳಿಗೆ, ದೈವ ಕಾರ್ಯಗಳಿಗೆ ದುರಹಂಕಾರದಿಂದ ತಡೆಯೊಡ್ಡಿದ ಕಾರಣ ದೇವತೆಗಳು ಮುನಿದು ಈ ಸಂಕಟವನ್ನು ಉಂಟು ಮಾಡಿದ್ದಾರೆ. ಈಗ ಆ ದುಷ್ಟನ ಗಮನಕ್ಕಿಂತ ಭೂಮಿಯ ಮೇಲಿರುವ ಜೀವರಾಶಿಗಳ ಕ್ಷೇಮವೇ ಮುಖ್ಯವೆಂದು ದೇವತೆಗಳ ಪ್ರೀತಿಗಾಗಿ ಜಾಬಾಲಿ ಮಹಾಮುನಿಗಳು ಒಂದು ಯಜ್ಞವನ್ನು ಮಾಡಲು ಸಂಕಲ್ಪಿಸಿದ್ದಾರೆ. ಆದರೆ ನೀರಿಗೆ ಬರವಿರುವ ಭೂಮಿಯಲ್ಲಿ ಬಹುದ್ರವ್ಯ ಸಾಧ್ಯವಾದ ಯಜ್ಞವನ್ನು ಮಾಡುವುದು ಹೇಗೆ? ಹೋಮಕ್ಕೆ ಬೇಕಾದ ಪರಿಕರಗಳನ್ನು ಸಂಗ್ರಹ ಮಾಡುವುದು ಹೇಗೆ? ಅದಕ್ಕೆ ಒಂದು ಉಪಾಯ ಮಾಡ್ತೇನೆ ಅಂತ ಹೇಳಿ ದೇವಲೋಕದಲ್ಲಿನ ಕಾಮಧೇನುವನ್ನ ಕರೆತಂದರೆ ಕಾಮಧೇನುವಿನ ಕೃಪೆಯಿಂದ ಯಜ್ಞ ಸಾಂಗವಾಗಿ ನಡೆದು ದೇವತೆಗಳು ಸಂಪ್ರೀತರಾಗಿ ಲೋಕಕ್ಕೆ ಮಳೆಯನ್ನು ಕರುಣಿಸುವರು ಎಂದು ತಮ್ಮ ಯೋಗಬಲದಿಂದ ಸ್ವರ್ಗಲೋಕಕ್ಕೆ ಹೊರಟಿದ್ದಾರೆ ಜಾಬಾಲಿ ಮಹರ್ಷಿಗಳು. ಪೀಡೆಯ ಕ್ಷಾಮವನ್ನು ನಿರ್ಜಿಸ.